ಓಂ ಶಾಂತಿ. ಯಜ್ಞಮಾತೆ ಜಗದಂಬ ಸರಸ್ವತಿಜಿಯವರ ಮುಂದಿನ ಭಾಗವನ್ನು ನೋಡೋಣ. ಮಾತೇಶ್ವರಿಜಿಯವರು ಸ್ವೀಕಾರ ಮಾಡಿದರು, ಪುರುಷಾರ್ಥನು ಮಾಡಿದರು ಮತ್ತು ತಯಾರಾಗಿಯೂ ಬಿಟ್ಟರು. ಮಮ್ಮಾರವರೊಂದಿಗೆ ಇದ್ದು ನಾವು ಅವರಿಂದ ಶಿಷ್ಟಾಚಾರವನ್ನು ಕಲಿತೆವು. ಇದು ಪ್ರಕಾಶಮಣಿ ದಾದಿಜಿಯವರು ಹೇಳ್ತಾ ಇದ್ದಾರೆ. ಈ ರೀತಿಯಾಗಿ ಓಂ ರಾಧೆ ತಮ್ಮ ತಾಯಿಯೂ ಆಗಿದ್ದರು, ಗೆಳತಿಯೂ ಆಗಿದ್ದರು, ಪ್ರಿಯರೂ ಆಗಿದ್ದರು, ಮಧುರರೂ ಆಗಿದ್ದರು ಮತ್ತು ಅಂಬೆಯೂ ಆಗಿದ್ದರು. ಮಧುರ ಮಮ್ಮಾರವರ ಗುಣಗಳನ್ನು ಎಷ್ಟು ಹಾಡಿದರೂ ಕಡಿಮೆಯೇ. ಮಮ್ಮ ಎಷ್ಟು ಜ್ಞಾನಿ ಆತ್ಮ, ಯೋಗಿ ಆತ್ಮ ಆಗಿದ್ದರೋ ಅಷ್ಟೇ ಶಿವಶಕ್ತಿ ತಾಯಿಯೂ ಆಗಿದ್ದರು. ಮಮ್ಮ ತ್ಯಾಗದ ಹಾಗೂ ಸರ್ವಗುಣಗಳ ಮೂರ್ತಿಯಾಗಿದ್ದರು. ಬಾಬಾ ಹೇಳುತ್ತಾರೆ, ನಿಶ್ಚಯ ಬುದ್ಧಿ ವಿಜಯಂತಿ. ಅದರ ಪ್ರತ್ಯಕ್ಷ ರೂಪವನ್ನು ಒಂದು ಸೆಕೆಂಡ್ನಲ್ಲಿ ನಾವು ಮಮ್ಮಾರವರಲ್ಲಿ ಪೂರ್ತಿಯಾಗಿ ನೋಡಿದೆವು. ಮಮ್ಮಾರವನ್ನು ಬಾಬಾ ನೋಡಿದರೋ ಅಥವಾ ಬಾಬಾರವರನ್ನು ಮಮ್ಮಾರವರು ನೋಡಿದರೋ? ಆದರೆ ಬಾಬಾ ಹೇಳಿದರು, ಓಂ ರಾಧೆ, ನೀನು ಅನುರಾಧೆ ಆಗಿರುವೆ, ಜಗದಂಬೆಯಾಗಿರುವೆ. ಯಾವಾಗ ಮಮ್ಮ ಸಮ್ಮುಖದಲ್ಲಿ ಬಂದರೋ ಆಗ ಬಾಬಾ ಹೇಳಿದರು, ಓಂ ರಾಧೆ, ನೀನು ಓಂ ರಾಧೆ ಆಗಿರುವೆ. ಹೇ ಓಂ ರಾಧೆ, ನೀನು ಜಗದಂಬೆ ಆಗಿರುವೆ, ಎಲ್ಲರ ತಾಯಿಯಾಗಿರುವೆ. ಮಮ್ಮಾರವರು ಬಂದ ಕೂಡಲೇ ಬಾಬಾರವರು ಅವರ ಪೂರ್ತಿ ಜನ್ಮ ಪತ್ರಿಕೆಯನ್ನು ಈ ರೀತಿಯಾಗಿ ಹೇಳಿದರು. ನಾವು ಸಹ ನೋಡುತ್ತಾ ಇದ್ದು ಬಿಟ್ಟೆವು, ನಾವು ಸಹ ಪ್ರತ್ಯಕ್ಷದಲ್ಲಿ ನೋಡಿದೆವು ಎಂದ ಪ್ರಕಾಶಮಣಿ ದಾದಿಜಿಯವರು ಹೇಳ್ತಾ ಇದ್ದಾರೆ. ಮಮ್ಮಾರವರು ಸಹ ಅದೇ ನಿಶ್ಚಯದಿಂದ ಆ ಮಾತನ್ನು ಸ್ವೀಕಾರ ಮಾಡಿದರು, ಪುರುಷಾರ್ಥ ಮಾಡಿದರು ಮತ್ತು ಅದೇ ರೀತಿ ಆಗಿಬಿಟ್ಟರು. ವೀಣಾವಾದಿನಿ ತಾಯಿ ಸರಸ್ವತಿ ಜ್ಞಾನದ ವೀಣೆಯನ್ನು ಎಷ್ಟು ಮಧುರವಾಗಿ ನುಡಿಸುತ್ತಿದ್ದರೆಂದರೆ ಕೇಳುವಂಥವರ ಮನಸ್ಸು ಹರ್ಷಿತವಾಗುತ್ತಿತ್ತು. ಜ್ಞಾನದ ದೇವಿ ಸರಸ್ವತಿಯ ಮುರುಳಿಯು ರಹಸ್ಯದಿಂದ ತುಂಬಿರುತ್ತಿತ್ತು ಮತ್ತು ಆಳವಾಗಿ ಇರುತ್ತಿತ್ತು. ಮಮ್ಮಾರವರು ನಿರ್ಭಯ ದುರ್ಗಾ ತಾಯಿ ಆಗಿದ್ದರು, ಶಕ್ತಿಯ ತಾಯಿ ಕೂಡ ಆಗಿದ್ದರು. ಮಮ್ಮ ಬಂದಾಗಲೇ ಬಾಬಾರವರು ಅವರನ್ನು ವಿಜಯಮಾಲೆಯ ಮೇರು ಮಣಿಯಾಗಿದ್ದಾರೆಂದು ಏನು ಹೇಳುತ್ತಿದ್ದರೋ ಅದು ರುಜುವಾತಾಯಿತು. ಬಂದಾಗಲೇ ಮಮ್ಮ ಸರ್ವಗುಣ ಗಣಿಯಾಗಿದ್ದಾರೆ ಎಂದು ಅನಿಸಿತು. ಮಮ್ಮಾರವರು ಸರ್ವಗುಣಗಳೆಂಬ ಮಾಲೆಗಳಿಂದ ಸಂಶೋಭಿತೆಯರಾಗಿದ್ದಾರೆ. ಪ್ರಕಾಶಮಣಿ ದಾದಿಜಿಯವರು ತಿಳಿಸ್ತಾ ಇದ್ದಾರೆ ಇಲ್ಲಿ, ನಾನು ಆದಿಯಿಂದಲೇ ಮಮ್ಮಾರವರ ಅಂಗಸಂಗದಲ್ಲಿ ಇದ್ದೇನು. ಓಂ ಮಂಡಲಿಯಲ್ಲಿ, ಓಂ ನಿವಾಸದಲ್ಲಿ ಅಥವಾ ಕುಂಜ್ ಭವನದಲ್ಲೇ ಇರಬಹುದು. ಮಮ್ಮಾರವರ ಎದುರಿಗೆ ಯಾರೇ ಬರಲಿ, ಯಾವುದೇ ಭಾವನೆಯಿಂದಲೇ ಬರಲಿ, ಮಮ್ಮಾರವರ ದೃಷ್ಟಿ ಬಿದ್ದ ಕೂಡಲೇ ಅವರು ಚರಣಗಳಿಗೆ ಬಾಗುತ್ತಿದ್ದುದನ್ನು ನಾನು ನೋಡಿದೆನು ಎಂದು ಪ್ರಕಾಶಮಣಿ ದಾದಿಜಿಯವರಿಲ್ಲಿ ಹೇಳ್ತಾ ಇದ್ದಾರೆ.
ಮಮ್ಮಾರವರು ತಾಯಿಯ ನೆನಪನ್ನು ತರಿಸುವ ಮಧುಬನದ ದ್ರಾಕ್ಷಿಯ ಹಣ್ಣು. ತಾಯಿಯ ನೆನಪನ್ನು ತರಿಸುವ ಮಧುಬನದ ದ್ರಾಕ್ಷಿ ಹಣ್ಣು. ಬಾಬಾರವರ ತೋಟದಲ್ಲಿ ದ್ರಾಕ್ಷಿ ಹಣ್ಣಿನ ಯಾವ ಗಿಡವಿದೆಯೋ ಅದರ ಮೊಟ್ಟ ಮೊದಲ ಹಣ್ಣು 23 ಜೂನ್ 1965ರಲ್ಲಿ ತಯಾರಾಗಿತ್ತು. ಬಾಬಾರವರು ಮಕ್ಕಳಿಗೆ ದ್ರಾಕ್ಷಿ ಹಣ್ಣು ತಿನ್ನಿಸಿರಿ ಎಂದು ಮಮ್ಮಾರವರಿಗೆ ಹೇಳಿದರು. ಜೂನ್ 24ರ ಬೆಳಿಗ್ಗೆ ಮುರಳಿ ಕ್ಲಾಸ್ ನಂತರ 9 ಗಂಟೆಯ ಸಮಯವಾಗಿತ್ತು. ಆ ಸಮಯದಲ್ಲಿ ಯಾರೆಲ್ಲ ಮಧುಬನದಲ್ಲಿ ಇದ್ದರೋ ಎಲ್ಲರಿಗೂ ಮಮ್ಮಾರವರು ಎರಡೆರಡು ದ್ರಾಕ್ಷಿ ಹಣ್ಣುಗಳನ್ನು ತಿನ್ನಿಸಿದರು. ಈ ದ್ರಾಕ್ಷಿ ಹಣ್ಣು ಮಮ್ಮಾರವರ ಸ್ಮರಣಾರ್ಥವಾಗಿದೆ. ಈಗ ಮಮ್ಮ ಎಲ್ಲಿದ್ದಾರೆ, ಬಾಬಾರವರು ಎಲ್ಲಿ ಬಚ್ಚಿಟ್ಟಿದ್ದಾರೆ? ಒಂದು ಪ್ರಶ್ನೆಯಂತೂ ಎಲ್ಲರ ಮನಸ್ಸಿನಲ್ಲಿ ಬರುತ್ತದೆ ಅಲ್ಲವೇ? ಆದರೆ ಈ ಪ್ರಶ್ನೆ ಉತ್ತರ ಬಾಬಾರವರಿಗೆ ಗೊತ್ತು. ಬಾಬಾ ತಮ್ಮ ಗತಿ ಮತಿಯನ್ನು ತಾವೇ ತಿಳಿದಿರುವಿರಿ. ಈ ಮಾತನ್ನು ಇಲ್ಲಿಯವರೆಗೆ ಬಾಬಾರವರು ಗುಪ್ತವಾಗಿಟ್ಟಿದ್ದಾರೆ. ಮಮ್ಮ ಎಲ್ಲೋ ಇದ್ದಾರೆ. ಮಾತೇಶ್ವರಿ ಚಿಕ್ಕ ಮಗುವೂ ಆಗಿದ್ದಾರೆ ಹಾಗೂ ಜಗನ್ಮಾತೆಯೂ ಸಹ ಆಗಿದ್ದಾರೆ. ಬ್ರಹ್ಮಕುಮಾರಿ ಜಾನಕಿ ದಾದೀಜಿಯವರು ಹೇಳುತ್ತಿದ್ದಾರೆ, ಮಮ್ಮಾರವರನ್ನು ನಾನು ಮೊದಲೇ ತಿಳಿದಿದ್ದೆ. ಆದರೆ ಪ್ರಕಾಶ್ಮಣಿ ದಾದಿಯವರಿಗೆ ಮಮ್ಮಾರ ಜೊತೆ ಮಿತ್ರತ್ವವಿದ್ದಂತೆ ನನಗೆ ಮಮ್ಮಾರವರ ಜೊತೆ ಮಿತ್ರತ್ವವಿರಲಿಲ್ಲ. ಅವರಿಬ್ಬರೂ ವಯಸ್ಸಿನಲ್ಲಿ ನನಗಿಂತಲೂ ಚಿಕ್ಕವರಿದ್ದರು. ಮಮ್ಮ ಬಹಳ ಚುರುಕಾಗಿದ್ದರು. ಅವರು ನಮಗಿಂತ ಭಿನ್ನರಾಗಿದ್ದರು. ಆದರೆ ಯಾವಾಗ ಓಂ ಮಂಡಳಿಯಲ್ಲಿ ಮೊದಲ ಸಲ ನಾನು ನೋಡಿದೆವೋ ಆಗ ಬಹಳ ಆಶ್ಚರ್ಯವಾಯಿತು. ಅವರು ಬಿಳಿಯ ಫ್ರಾಕ್ ಧರಿಸಿದ್ದರು. ಇತರ ಸೋದರಿಯರಿಗೆ ಹೋಲಿಸಿದಾಗ ಮಮ್ಮ ಬಹಳ ಹೊಳೆಯುತ್ತಿರುವಂತೆ ಕಾಣುತ್ತಿದ್ದರು. ಓಂ ಮಂಡಳಿಯಲ್ಲಿ ಬರುತ್ತಿದ್ದಂತೆ ಅವರ ಪರಿವರ್ತನೆಯನ್ನು ನೋಡಿ ಎಲ್ಲರಿಗೂ ಇಷ್ಟವಾಯಿತು ಮತ್ತು ಆಶ್ಚರ್ಯವೂ ಆಯಿತು. ನಾನು ಕರಾಚಿಗೆ ಬಂದಾಗ ಯಾರೋ ಒಬ್ಬರು ನನ್ನನ್ನು, ನೀವು ಮಮ್ಮಾರವನ್ನು ನೋಡಿದ್ದೀರಾ, ಮಮ್ಮಾರವರನ್ನು ಭೇಟಿ ಮಾಡಿರುವಿರಾ ಎಂದು ಕೇಳಿದರು. ನಾನು ಬಾಬಾರವರ ಪತ್ನಿ ಯಶೋದೆ ಮಾತೆಯವರ ಬಗ್ಗೆ ಕೇಳುತ್ತಿರಬಹುದೆಂದು ತಿಳಿದೆ, ಭೇಟಿಯಾಗುತ್ತೇನೆ ಎಂದು ನಾನು ಹೇಳಿದೆ. ಆದರೆ 2-3 ದಿನಗಳ ನಂತರ ಇವರು ಮಮ್ಮ ಎಂದು ಯಾರಿಗೆ ಹೇಳುತ್ತಾರೆಂದು ತಿಳಿಯಿತು. ಇದು ಜಾನಕಿ ದಾದೀಜಿಯವರು ಹೇಳ್ತಾ ಇರುವಂಥದ್ದು. ಮಮ್ಮಾರವರು ಎಲ್ಲ ಜ್ಞಾನವನ್ನು ಕೇಳಿ ತಮ್ಮಲ್ಲಿ ಅಳವಡಿಸಿಕೊಂಡು ಜ್ಞಾನವನ್ನು ಹೇಳುತ್ತಿದ್ದರು ಅಂತ ಹೇಳ್ತಾ ಇದ್ದಾರೆ. ಒಂದೆರಡು ವರ್ಷಗಳಲ್ಲಿ ಮಮ್ಮಾರವರಲ್ಲಿ ಏನು ಪರಿವರ್ತನೆ ಬಂದಿತೋ ಅದು ಬಹಳ ವಿಚಿತ್ರವಾದ ಮಾತಾಗಿತ್ತು. ಮಮ್ಮಾರವರ ನಯನಗಳು, ಮಮ್ಮಾರವರ ಮುಖಭಾವ, ಮಮ್ಮಾರವರ ಮಾತು, ಮಮ್ಮಾರವರ ವ್ಯಕ್ತಿತ್ವ ಇವೆಲ್ಲವೂ ಅಲೌಕಿಕತೆಯಲ್ಲಿ ಪರಿವರ್ತನೆಯಾಗಿ ಬಿಟ್ಟಿತ್ತು. ಮಮ್ಮಾರವರು ಜ್ಞಾನವನ್ನು ಹೇಳುತ್ತಿದ್ದಾಗ ಇವರು ಕೇವಲ ಬಾಬಾ ಹೇಳಿರುವಂಥ ಜ್ಞಾನವನ್ನು ಹೇಳುತ್ತಿಲ್ಲ, ಅದನ್ನು ಸ್ವಯಂನಲ್ಲಿ ಸಮಾವೇಶ ಮಾಡಿಕೊಂಡು ಹೇಳುತ್ತಿದ್ದಾರೆ ಎಂದು ಅನಿಸುತ್ತಿತ್ತು. ಒಂದು ದಿನ ಮಮ್ಮಾರವರನ್ನು ಕುಂಜ್ ಭವನದ ಮಹಡಿಯ ಮೇಲೆ ನೋಡಿದೆ. ಮಮ್ಮಾರವರ ಕೋಣೆಯ ಹತ್ತಿರ ಅಂಗಳವಿತ್ತು. ನಾನು ಮಮ್ಮಾರವರನ್ನು ನೋಡಿದಾಗಲೆಲ್ಲ, ಅಂದರೆ ಜಾನಕಿ ದಾದಿಜಿಯವರು ಇದನ್ನು ಹೇಳ್ತಾ ಇದ್ದಾರೆ, ಜಾನಕಿ ದಾದಿಜಿಯವರು ಮಮ್ಮಾರವನ್ನು ನೋಡಿದಾಗಲೆಲ್ಲ ಅವರು ಮಹಡಿಯ ಮೇಲೆ ಅಥವಾ ಅಂಗಳದಲ್ಲಿ ಕುರ್ಚಿಯಲ್ಲಿ ಕುಳಿತು ಬೆಳದಿಂಗಳಲ್ಲಿ ಬಾಬಾರೊಂದಿಯವರಿಗೆ ಯೋಗ ಜೋಡಿಸಿರುವಂತೆ ಕಂಡುಬರುತ್ತಿತ್ತು. ಮಮ್ಮಾರವರು ತಪಸ್ಸು ಮಾಡುತ್ತಿರುವುದನ್ನು ನೋಡಿ ಜಾನಕಿ ದಾದಿಜಿಯವರಿಗೆ ಬಹಳ ಪ್ರೇರಣೆ ಸಿಗುತ್ತಿತ್ತು ಅಂತ ಹೇಳ್ತಾ ಇದ್ದಾರೆ. ಮಮ್ಮಾರವರು ಮುರುಳಿಯನ್ನು ಹೇಳುತ್ತಿದ್ದಾಗ ನಾವೆಲ್ಲರೂ ಅದನ್ನು ಮೂರ್ತಿಗಳಂತೆ ತನ್ಮಯರಾಗಿ ಕೇಳುತ್ತಿದ್ದೆವು. ಮುರುಳಿ 1.5 ಗಂಟೆ ನಡೆಯುತ್ತಿತ್ತು. ನಾವು ಸಹ ಏಕಾಗ್ರತೆಯಿಂದ ಕುಳಿತು ಕೇಳುತ್ತಿದ್ದೆವು. ಮಮ್ಮಾರವರ ಮುರುಳಿ ಎಷ್ಟು ಪ್ರಿಯವಾಗಿರುತ್ತಿತ್ತೆಂದರೆ ಅದನ್ನು ಕೇಳಲೇಬೇಡಿ. ಇಡೀ ಯಜ್ಞದಲ್ಲಿ ನೋಡುವುದಾದರೆ ಮಮ್ಮ ಬಹಳ ಕಡಿಮೆ ಮಾತನಾಡುತ್ತಿದ್ದರು. ಮಮ್ಮಾರವರ ಈ ಗುಣ ನನಗೆ ಬಹಳ ಇಷ್ಟವಾಗುತ್ತಿತ್ತು. ಜಾನಕಿ ದಾದಿಜಿಯವರು ಕೂಡ ಆ ಸಮಯದಲ್ಲಿ ಕಡಿಮೆ ಮಾತನಾಡ್ತಿದ್ದರಂತೆ. ಅಂತರ್ಮುಖತೆಯ ಈ ಪ್ರೇರಣೆಯನ್ನು ನಾವೆಲ್ಲರೂ ಮಮ್ಮಾರವರಿಂದಲೇ ಪಡೆದುಕೊಂಡೆವು. ಬೇರೆಯವರೊಂದಿಗೆ ಬಹಳ ಕಡಿಮೆ ಸಂಬಂಧ ಇಟ್ಟುಕೊಳ್ಳುತ್ತಿದ್ದೆವು. ಕೆಲವೊಮ್ಮೆ ದೀದಿಯ ಜೊತೆ ಸ್ವಲ್ಪ ಮಾತನಾಡುತ್ತಿದ್ದೆ. ಮಾತಿನ ಮಧ್ಯೆ ನಾನು ದೀದಿಯವರಿಗೆ ನನಗೆ ಮಮ್ಮಾರವರನ್ನು ಕಂಡರೆ ಭಯವಾಗುತ್ತದೆ ಎಂದು ಹೇಳಿದೆ. ನಾನು ತಪ್ಪು ಮಾಡಿದ್ದೇನೆ ಎಂದಲ್ಲ, ಆದರೆ ಹಾಗೇ ಅವರ ಹತ್ತಿರ ಹೋಗಲು ಸ್ವಲ್ಪ ಅಂಜಿಕೆಯಾಗುತ್ತಿತ್ತು. ಇದು ಮಮ್ಮಾರವರಿಗೆ ತಿಳಿಯಿತು. ಒಂದು ದಿನ ಮಮ್ಮಾರವರು ಜಾನಕಿ ದಾದಿಜಿಯವರ ಕೈಯನ್ನು ಹಿಡಿದು ಹೇಳಿದರು, ಏನು ಜನಕ್, ನೀನು ನನ್ನನ್ನು ಕಂಡರೆ ಹೆದರುವೆಯಾ? ನಾನು ಹೇಳಿದೆ, ಹೆದರುವುದಿಲ್ಲ, ಆದರೆ ಎಂದೂ ಮಾತನಾಡುವುದಿಲ್ಲವಲ್ಲ, ಆದ್ದರಿಂದ ಹೀಗೆ ಹೇಳಿದೆ ಅಂತ ಮಮ್ಮ ಹೇಳಿದರು. ಒಳ್ಳೆಯದು, ನಡೆಯಿರಿ, ಇಂದು ನಿಮ್ಮೊಂದಿಗೆ ಜ್ಞಾನದ ಆತ್ಮೀಯ ಸಂಭಾಷಣೆ ಮಾಡೋಣ. ಮಮ್ಮಾರವರು ಪ್ರತಿಯೊಬ್ಬರೊಂದಿಗೂ ಇಷ್ಟೊಂದು ಪ್ರೀತಿಯಿಂದ ಮತ್ತು ಗೌರವದಿಂದ ಮಾತನಾಡುತ್ತಿದ್ದರು. ಎಲ್ಲರ ಮನಸ್ಸು ತುಂಬಿ ಬರುತ್ತಿತ್ತು. ಮಮ್ಮ ಹೇಳುತ್ತಿದ್ದರು, ಯಾವ ತಪ್ಪನ್ನು ಒಂದು ಸಲ ಮಾಡುತ್ತೇವೆಯೋ ಅದು ಮತ್ತೊಮ್ಮೆ ಆಗಬಾರದು. ನಾವು ಮಮ್ಮಾರವರಿಂದ ಪುನಃ ಶಿಕ್ಷಣ ಪಡೆಯುವಂತೆ ಆಗಬಾರದ ಸ್ಥಿತಿಯಲ್ಲಿ ನಮ್ಮ ರೆಕಾರ್ಡನ್ನು ಇಟ್ಟುಕೊಳ್ಳಲು ದೃಢ ಸಂಕಲ್ಪ ಮಾಡಿಬಿಟ್ಟೆವು. ಮಮ್ಮಾರವರು ಎಂದಿಗೂ ಯಾವುದೇ ಕಾರ್ಯವನ್ನು ಹೇಳಿ ಕಲಿಸುತ್ತಿರಲಿಲ್ಲ, ಸ್ವಯಂ ಮಾಡಿ ಕಲಿಸುತ್ತಿದ್ದರು. ಒಂದು ಸಲ ನಾವೆಲ್ಲರೂ 4 ಗಂಟೆಗೆ ಎದ್ದಿರಲಿಲ್ಲ. ಏಕೆಂದರೆ ಲೌಕಿಕ ಜೀವನದಲ್ಲಂತೂ ನಾವು ಬೇಗ ಎದ್ದೇಳುತ್ತಿರಲಿಲ್ಲ.
ಓಂ ಮಂಡಲಿಯಲ್ಲಿ ಬಂದ ನಂತರವೇ ಬೆಳಿಗ್ಗೆ ಬೇಗ ಎದ್ದೇಳುವುದನ್ನು ಕಲಿತಿದ್ದೆವು. ಮಮ್ಮಾರವರು 4 ಗಂಟೆಗೆ ಬಂದು ನೋಡುತ್ತಿದ್ದರು. ಯಾರೂ ಎದ್ದಿರಲಿಲ್ಲವೆಂದರೂ ಅವರು ನಿಧಾನವಾಗಿ ಮೆಟ್ಟಿಲು ಇಳಿದು ಅಡಿಗೆ ಮನೆಗೆ ಹೊರಟು ಹೋಗುತ್ತಿದ್ದರು. ಮಮ್ಮ ಬಂದಿರುವುದು ಯಾರಿಗಾದರೂ ಒಬ್ಬರಿಗೆ ತಿಳಿದು ಬಿಡುತ್ತಿತ್ತು ಮತ್ತು ಅವರು ಮಮ್ಮ ನೋಡಿಕೊಂಡು ಹೋದರೆಂದು ಹೇಳುತ್ತಿದ್ದರು. ಆಗ ನಾವೆಲ್ಲರೂ ಎದ್ದು ತಯಾರಾಗಿ ಮಮ್ಮಾರವರ ಸಮ್ಮುಖದಲ್ಲಿ ಹೋಗಿ ನಿಲ್ಲುತ್ತಿದ್ದೆವು. ಆಗ ಮಮ್ಮಾರವರು ಮುಗುಳ್ನಗುತ್ತಾ ಹೇಳುತ್ತಿದ್ದರು, ನೋಡಿದಿರಾ, ನಿಮ್ಮ ಮಂದಿರಗಳಲ್ಲಿ ಭಕ್ತರು ಎದ್ದು ಗಂಟೆ ಹೊಡೆಯುತ್ತಿದ್ದಾರೆ, ದೇವತೆಗಳಾದ ನೀವು ಮಲಗಿದ್ದೀರಾ ಎಂದು. ಅಂದಿನಿಂದ ಹಿಡಿದು ಇಂದಿನವರೆಗೂ ನಾವೆಲ್ಲರೂ ಅಮೃತ ವೇಳೆಯಲ್ಲಿ ಮಲಗಲಿಲ್ಲ ಅಂತ ಜಾನಕಿ ದಾದಿಜಿಯವರು ಹೇಳ್ತಾ ಇದ್ದಾರೆ. ಮಮ್ಮಾರವರು ಭೋಜನವನ್ನು ಪರಮಾತ್ಮನ ಪ್ರಸಾದ ಎಂದು ತಿಳಿದು ಸ್ವೀಕಾರ ಮಾಡುತ್ತಿದ್ದರು. ಮಮ್ಮಾರವರು ಊಟ ಏನಿದೆ, ಹೇಗಿದೆ ಎಂಬುದನ್ನು ಎಂದಿಗೂ ನೋಡುತ್ತಿರಲಿಲ್ಲ. ಏನು ಸಿಗುತ್ತಿತ್ತೋ ಅದನ್ನೇ ಪ್ರೀತಿಯಿಂದ ಸ್ವೀಕಾರ ಮಾಡುತ್ತಿದ್ದರು. ಎಂದಿಗೂ ಸಹ ಇದು ಇಂದು ಉಪ್ಪು ಕಡಿಮೆ ಇದೆ, ಜಾಸ್ತಿ ಇದೆ, ಈ ದಿನ ಪಲ್ಯ ಚೆನ್ನಾಗಿದೆ, ಚೆನ್ನಾಗಿಲ್ಲ ಎಂದು ಹೇಳುತ್ತಿರಲಿಲ್ಲ. ಊಟ ಮಾಡುವ ಸಮಯದಲ್ಲಿ ಮಮ್ಮ ಎಂದಿಗೂ ಅಲ್ಲಿ ಇಲ್ಲಿ ನೋಡುತ್ತಿರಲಿಲ್ಲ. ಹಾಗೆಯೇ ಶಾಂತವಾಗಿ ಕುಳಿತು ಊಟ ಮಾಡಿ ಹೊರಟು ಹೋಗುತ್ತಿದ್ದರು. ಭೋಜನವನ್ನು ಪ್ರಸಾದದ ರೂಪದಲ್ಲಿ ಸ್ವೀಕಾರ ಮಾಡುತ್ತಿದ್ದರು. ಮಮ್ಮಾರವರ ಮುಂದೆ ಬಾಬಾರವರು ಯಾವುದೇ ಮಾತನ್ನು ಹೇಳಿದರೂ, ಏನೇ ತಿಳಿಸಿದರೂ ಮಮ್ಮ ಎಂದಿಗೂ ಏಕೆ, ಹೇಗೆ ಎಂದು ಯೋಚಿಸುತ್ತಿರಲಿಲ್ಲ. ಸದಾ ಜಿ ಬಾಬಾ, ಹಾಜಿ ಬಾಬಾ ಎಂದು ಹೇಳುತ್ತಿದ್ದರು. ಬಾಬಾರವರ ಬಗ್ಗೆ ಅವರಿಗೆ ಎಷ್ಟೊಂದು ಗೌರವವಿತ್ತು. ನಾವೆಲ್ಲರೂ ಪೂನಾದಲ್ಲಿ ಇದ್ದಾಗ ಮಮ್ಮ ನಮ್ಮ ಬಳಿ 3 ಸಲ ಬಂದಿದ್ದರು. ಬಾಬಾರವರ ಪ್ರತಿ ಮಾತಿನ ಮೇಲೆ ಮಮ್ಮಾರವರಿಗೆ ಅಚಲವಾದ ವಿಶ್ವಾಸವಿತ್ತು. ಒಂದು ಸಲ ಯಾರೋ ಮಮ್ಮಾರವರನ್ನು, ಮಮ್ಮ, ಮೊದಲು ಬಾಬಾರವರು ಎಲ್ಲಿ ವಿಜಯವಿರುತ್ತಿದೆಯೋ ಅಲ್ಲಿ ಜನ್ಮವಾಗುತ್ತದೆ ಎಂದು ಹೇಳುತ್ತಿದ್ದರು. ಈಗ ಬಾಬಾರವರು ಅದರ ಬಗ್ಗೆ ಏನನ್ನೂ ಹೇಳುವುದಿಲ್ಲ, ನಿಮ್ಮ ವಿಚಾರ ಏನು ಎಂದು ಕೇಳಿದೆವು. ಆಗ ಮಮ್ಮಾರವರು ಹೇಳಿದರು, ನನ್ನ ವಿಚಾರ ಎಲ್ಲಿಂದ ಬಂತು? ಬಾಬಾರವರು ಏನು ಹೇಳಿದ್ದಾರೋ ಅದೇ ನಮ್ಮೆಲ್ಲರ ವಿಚಾರವಾಗಿದೆ. ಮಮ್ಮಾರವರು ಎಂದೂ ಸಹ ತಮ್ಮ ಬುದ್ಧಿಯ ಅಭಿಮಾನ ತೋರಿಸಲಿಲ್ಲ. ಅಚ್ಚಾ, ಓಂ ಶಾಂತಿ.